H D Kumaraswamy ಕೇಸರಿ ಶಾಲ್ ಹಾಕ್ಕೊಂಡು ಮಂಡ್ಯದಲ್ಲಿ ಕಣಕ್ಕಿಳಿದಿದ್ದಾರೆ. ಇತ್ತ ಕಡೆ ಹಾಲಿ ಸಂಸದೆ sumalatha ನನಗೆ ಮಂಡ್ಯದ ಮೊದಲ ಬಿಜೆಪಿ ಸಂಸದೆ ಆಗೋ ಆಸೆ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ದೇಶದಲ್ಲಿ ಲೋಕಸಭಾ ಚುನಾವಣಾ ಕಣ ರಂಗೇರೋ ಮೊದಲೇ ರಾಜ್ಯದ ರಂಗೀನ್ ಲೋಕಸಭಾ ಕ್ಷೇತ್ರ ಮಂಡ್ಯ ಮತ್ತೊಮ್ಮೆ ರಂಗೇರ್ತಾ ಇದೆ, ಕಾವೇರ್ತಾ ಇದೆ. ಮಂಡ್ಯದಲ್ಲಿ ರಾಜಕೀಯದ ಬಿಸಿ ಏರೋಕೆ ಶುರುವಾಗಿದೆ. ಎಲ್ಲ ಪಕ್ಷಗಳ ನಡುವೆ ಲೆಕ್ಕಾಚಾರವೇನೋ ಜೋರಾಗೇ ಇದೆ. ಪೇಪರ್ ಮೇಲೆ Congress ತುಂಬ ಸ್ಟ್ರಾಂಗ್ ಆಗಿ ಕಾಣಿಸ್ತಾ ಇದ್ರೂ ಕೂಡ ನಿಜವಾದ ಅಸ್ತಿತ್ವದಲ್ಲಿ ಜೆ ಡಿ ಎಸ್ ತುಂಬ ಸ್ಟ್ರಾಂಗ್ ಆಗಿದೆ. ಇಲ್ಲಿ ಬಿ ಜೆ ಪಿಗೆ ಮೋದಿ ಅನ್ನೋ ಒಂದು ದೊಡ್ಡ ಶಕ್ತಿ ಇದೆ. ಮೂರು ಅತ್ಯಂತ ಪ್ರಬಲವಾಗಿ ಕಾಣಿಸ್ತಾ ಇರುವಂತಹ ಚುನಾವಣೆ ಇದು. ಇಡೀ ರಾಜ್ಯದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಸಮ ಸಮನಾಗಿ ಮೂರೂ ಪಕ್ಷಗಳು ಪೈಪೋಟಿಯನ್ನು ಕೊಡಬಲ್ಲಂಥ ಒಂದು ಕ್ಷೇತ್ರ ಇದ್ರೆ ಅದು ಮಂಡ್ಯ. ಹಾಲಿ ಸಂಸದೆ sumalatha ಬಿಜೆಪಿಗೆ ಬೆಂಬಲ ಕೊಟ್ಟಿದ್ದಾರೆ. ಕಳೆದ ಬಾರಿ ಗೆದ್ದಿದ್ದಾರೆ. ಗೆದ್ದಿದ್ದು ಕೂಡ ಯಾವ ರೀತಿ ಅಂದ್ರೆ ಮಂಡ್ಯ ಜನರ ಪ್ರೀತಿಯನ್ನು ಗಳಿಸ್ಕೊಂಡು ಮಂಡ್ಯ ಜನರ ಸ್ವಾಭಿಮಾನದ ಮತಗಳನ್ನು ಪಡ್ಕೊಂಡು ಗೆದ್ದಿದ್ದು sumalatha. sumalatha ಸೆರಗೊಡ್ಡಿ ಕಹಳೆ ಊದಿ ನನಗೆ ಮಂಡ್ಯ ಜನರ ಮತ ಭಿಕ್ಷೆ ಬೇಕು, ambareesh ಅಣ್ಣನಿಗೆ ಏನು ಪ್ರೀತಿ ತೋರಿಸಿದ್ರೋ ಅದನ್ನು ನನಗೆ ಕೊಡಬೇಕು ಅಂತ ಕೇಳ್ಕೊಂಡಾಗ ಏಳಕ್ಕೆ ಏಳು ಕ್ಷೇತ್ರಗಳಲ್ಲಿ ಜೆ ಡಿ ಎಸ್ ಶಾಸಕರಿದ್ರೂ ಕೂಡ ಜನ ಅದರಿಂದ ಹೊರಬಂದು sumalatha ಅವರಿಗೆ ಮತ ಹಾಕಿದ್ರು. ಅಲ್ಲಿ ದರ್ಶನ್ ಅನ್ನೋ ಶಕ್ತಿ ಇತ್ತು, ಯಶ್ ಅನ್ನೋ ಶಕ್ತಿ ಕೂಡ ಇತ್ತು. ಹೀಗಾಗಿ sumalatha ಗೆದ್ರು, ದೊಡ್ಡ ಶಾಕನ್ನು ಕೊಟ್ಟರು ಜೆ ಡಿ ಎಸ್ಗೆ. ಈಗ ಅದೇ J D S B J P ಜೊತೆ ಸೇರ್ಕೊಂಡಿದೆ. ಅದೇ Sumalatha J D S B J P ಸೇರೋ ಮೊದಲೇನೆ ತಾವೇ ಅದಕ್ಕೆ ಬೆಂಬಲ ಕೊಟ್ಟಿದ್ದಾರೆ. ಈಗ ಈ ಇಬ್ಬರಲ್ಲಿ ಯಾರು, sumalatha ಅವರ ಜೆ ಡಿ ಎಸ್ ಅಂದರೆ ಎಚ್ ಡಿ ಕುಮಾರಸ್ವಾಮಿನ ಸುಮಲತಾನ? ಮಂಡ್ಯ ಭವಿಷ್ಯ ಮೋದಿ ಕೈಯಲ್ಲಿದೆ. ಸಹಜವಾಗಿಯೇ ಮೈತ್ರಿ ಮಾಡಿಕೊಂಡಿರೋದ್ರಿಂದ ದೇವೇಗೌಡರಿಗೆ, ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಮಂಡ್ಯ ಕ್ಷೇತ್ರವನ್ನು ಬಿ ಜೆ ಪಿ ಕೊಡಲೇಬೇಕು. ಒಪ್ಪಂದದ ಪ್ರಕಾರ ಮಂಡ್ಯ ಜೆ ಡಿ ಎಸ್ ಪಾಲಾಗೋದ್ರಲ್ಲಿ ಅನುಮಾನ ಇಲ್ಲ. ಹಾಗಾದರೆ ಸುಮಲತಾನ ಏನು ಮಾಡ್ತಾರೆ ಬಿ ಜೆ ಪಿಯವರು? sumalatha ಅವರಿಗೆ ಕೊಟ್ಟ ಭರವಸೆಗಳೇನಾದರೂ ಇತ್ತ ಬಿ ಜೆ ಪಿಯಲ್ಲಿ? ಬಿ ಜೆ ಪಿ sumalatha ಅವರಿಗೇನು ಭರವಸೆಯನ್ನು ಕೊಟ್ಟಿಲ್ಲ. ಯಾವುದೇ ಷರತ್ತನ್ನು ಹಾಕ್ಕೊಂಡು sumalatha ಅವರು ಬಿ ಜೆ ಪಿಗೆ ಬೆಂಬಲ ಕೊಟ್ಟಿರಲಿಲ್ಲ. ಆದರೆ ಈಗ sumalatha ಎಚ್ಚೆತ್ಕೊಂಡಿದ್ದಾರೆ. ಓ, ನನಗೆ ಬಿ ಜೆ ಪಿ ಬೇಕಿತ್ತು, ನಾನು ಬಿ ಜೆ ಪಿಯಿಂದ ಅಭ್ಯರ್ಥಿ ಆಗಬೇಕು, ಇಲ್ಲ ಅಂದರೆ ನನಗೆ ಕಷ್ಟ ಇದೆ ಈ ಬಾರಿ ಅಂತ sumalatha ಅವರಿಗೆ ಅರ್ಥ ಆಗ್ತಾ ಇದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ sumalatha ಗೆದ್ದಿದ್ರ ಹಿಂದೆ ಬಹಳ ಪ್ರಮುಖವಾಗಿದ್ದಂಥ ಕಾರಣ ambareesh ಆಗ ತಾನೇ ವಿಧಿವಶರಾಗಿದ್ದರು. ambareesh ಅನ್ನುವಂಥ ಆ ಒಂದು ಮಂಡ್ಯದ ಗಂಡು, ಅವರ ಸೆಂಟಿಮೆಂಟ್ ಇತ್ತು, ಅವರ ಸಿಂಪತಿ ಓಟ್ಗಳು sumalatha ಅವರಿಗೆ ಸಹಜವಾಗಿಯೇ ಬಿತ್ತು. ಇನ್ನು ದರ್ಶನ್ ಮಂಡ್ಯದಲ್ಲಿ ಜನರ ಮನಸ್ಸನ್ನು ಗೆದ್ದಿರುವಂಥ, ಅಲ್ಲಿನ ಯುವಕರು ಹಾಗೆಯೇ ಅಲ್ಲಿನ ದೊಡ್ಡ ಸಂಖ್ಯೆಯ ಅಭಿಮಾನಿ ಬಳಗನ ಹೊಂದಿರುವಂಥ ಸ್ಟಾರ್ ದರ್ಶನ್. ಇನ್ನು ಅದೇ ಮೈಸೂರು ಮಂಡ್ಯ ಭಾಗದ ರಾಕಿಂಗ್ ಸ್ಟಾರ್ ಯಶ್. ಇವರಿಬ್ಬರು ಕಾಲಿಗೆ ಚಕ್ರ ಕಟ್ಕೊಂಡು ಹದಿನೈದು ದಿನ ಸುತ್ತಾಡಿದರು. ಮಂಡ್ಯದ ಅಷ್ಟು ಏಳು ಕ್ಷೇತ್ರಗಳಲ್ಲಿ ಪ್ರತಿ ಕ್ಷೇತ್ರಗಳನ್ನು ಕೂಡ ಸುತ್ತಾಡಿದರು, ಮತವನ್ನು ಕೇಳಿದರು. sumalatha ಎಲ್ಲ ಜೆ ಡಿ ಎಸ್ನ ವಿರೋಧಗಳನ್ನು ಎದುರಿಸಿದರು. ಸ್ವತಃ H D Kumaraswamy, H D Revanna ಮಾತಿನ ಬಾಣಗಳನ್ನು ಎಸೆದ್ರು. ಎಚ್ ಡಿ ರೇವಣ್ಣ ಅವರಂತೂ ಗಂಡನನ್ನು ಕಳ್ಕೊಂಡು ಎರಡು ಮೂರು ತಿಂಗಳಲ್ಲಿ ಬೇಕಿತ್ತ ಈ ಚುನಾವಣೆ, ಆ ನೋವಲ್ಲಿರುವಾಗ ಈ ಥರದ್ದೊಂದು ಚುನಾವಣೆಯಲ್ಲಿ ಗೆದ್ದು ಬರೋ ಈ ಚಟಕ್ಕೆ ಯಾಕೆ ಬಿದ್ದರು ಅನ್ನೋ ಅರ್ಥದಲ್ಲಿ ಅತ್ಯಂತ ಅಸಹ್ಯವಾದಂಥ ಮಾತುಗಳನ್ನು ಆಡಿದಾಗ ಮಂಡ್ಯದ ಜನರ ಸ್ವಾಭಿಮಾನ ಕೆರಳ್ತು. ಏಳಕ್ಕೇಳು ಶಾಸಕರಿದ್ದರೂ ಕೂಡ ಒಬ್ಬ ಸಂಸದನನ್ನು ಗೆಲ್ಲಿಸ್ಕೊಳ್ಳಿಕ್ಕೆ ಆಗಲಿಲ್ಲ. ಇದೆಲ್ಲವನ್ನ ಗಮನದಲ್ಲಿಟ್ಕೊಂಡು ನೋಡಿದರೆ ಈ ಬಾರಿಯ ಚುನಾವಣೆ ಜೆ ಡಿ ಎಸ್ಗೆ ಸುಲಭ ಇಲ್ಲ. ಯಾಕಂದರೆ ಮಂಡ್ಯದಲ್ಲಿ ಜೆ ಡಿ ಎಸ್ಗೆ ರಾಜ್ಯ ಸರ್ಕಾರಕ್ಕೆ ಓಟ್ ಕೊಡ್ತಾರೆ. ಎಚ್ ಡಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಬೇಕು ಅನ್ನುವಂಥ ಮನಸ್ಸು ಮಂಡ್ಯ ಜನರಲ್ಲಿದೆ. ಆದರೆ ಲೋಕಸಭಾ ವಿಚಾರ ಬಂದಾಗ, ಕೇಂದ್ರ ಸರ್ಕಾರ ಅಂತ ಬಂದಾಗ ಮೋದಿ ಪರ ಒಲವಿದೆ ಇಲ್ಲಿ. ಮಂಡ್ಯದ ಜನರನ್ನ ಮಾತನಾಡಿಸಿದಾಗ ಮೋದಿ ಅಲೆ ಮಂಡ್ಯದಲ್ಲಿ ಕೂಡ ಇದೆ. ಮೋದಿಗಾಗಿ ಓಟ್ ಹಾಕುವಂಥ ಒಂದು ದೊಡ್ಡ ವರ್ಗ ಮಂಡ್ಯದಲ್ಲಿದೆ. sumalatha ಅವರು ಗೆಲ್ಲೋದಕ್ಕೆ ಅದು ಕಾರಣ ಆಗಿತ್ತು. ಒಂದು ಮೈಸೂರಿನ ವೇದಿಕೆಯಲ್ಲಿ ಬಂದು narendra modi ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣಾ ಪ್ರಚಾರದ ವೇಳೆ ambareesh ಅವರ ಹೆಸರನ್ನು ಹೇಳಿ ಮಂಡ್ಯದಲ್ಲಿ ಅವರು ಅಭ್ಯರ್ಥಿಯಾಗಿದ್ದಾರೆ ಅಂತ ಒಂದು ಸಣ್ಣ ಮಾತಿನ ಏನು ತುಣುಕನ್ನು ಕೊಟ್ಟು ಹೋಗಿದ್ರು, ಒಂದು ಝಲಕನ್ನು ಕೊಟ್ಟು ಹೋಗಿದ್ರು. ಅದು ಕೂಡ ಒಂದು sumalatha ಅವರಿಗೆ ಶಕ್ತಿಯಾಗಿ ನಿಂತ್ಕೊಳ್ತು. ಅದಾದ ನಂತರ sumalatha ನಾಲ್ಕು ವರ್ಷ ಆದಮೇಲೆ ಬಿ ಜೆ ಪಿಗೆ ಬೆಂಬಲವನ್ನು, ಬಾಹ್ಯ ಬೆಂಬಲವನ್ನು ಕೊಟ್ಟರು. ಬಿ ಜೆ ಪಿ ಪಕ್ಷಕ್ಕೆ ಸೇರೋದಿಲ್ಲ, ಯಾಕೆಂದರೆ ನನಗೆ ಮಂಡ್ಯ ಜನರ ಹಿತಾಸಕ್ತಿ ಮುಖ್ಯ, ಮಂಡ್ಯ ಜನರು ಏನು ಹೇಳ್ತಾರೋ ಅದನ್ನು ಕೇಳ್ತೀನಿ ಅಂತ. ಲೋಕಸಭೆ ವಿಚಾರ ಬಂದರೆ ಮಂಡ್ಯ ಜನರು ದೊಡ್ಡ ಮಟ್ಟದಲ್ಲಿ ಮೋದಿಯವ್ರನ್ನ ಬೆಂಬಲಿಸಿರೋದು ಕಾಣಿಸ್ತಾ ಇದೆ. ಹೀಗಿರುವಾಗ ಈ ಬಾರಿಯ ಯಾರಿಗೆ ಬಿ ಜೆ ಪಿಯ ಬಿ ಫಾರ್ಮ್ ಸಿಗುತ್ತೆ ಅಂದರೆ B J P J D S ಮೈತ್ರಿ ಆಗಿರೋದ್ರಿಂದ ಜೆ ಡಿ ಎಸ್ ತಾನು ಗೆಲ್ಲಬೇಕು ಅಂತ ಹೇಳಿದ್ರಿಂದಾನೇ ಈ ಬಾರಿ ಮಂಡ್ಯದಲ್ಲಿ ಈ ತರಹದ ಬಿ ಜೆ ಪಿ ಶೈಲಿಯ ರಾಜಕಾರಣಕ್ಕಿಳಿದಿದೆ. ಬಿ ಜೆ ಪಿ ಶೈಲಿಯ ರಾಜಕಾರಣ ಅಂತ ಹೇಳಿದರೆ ಅಲ್ಲಿ ಪಕ್ಕಾ ಹಿಂದುತ್ವದ ರಾಜಕಾರಣ ಇದ್ದೇ ಇರುತ್ತೆ. ಯಾವಾಗ ಕೆರಗೋಡಲ್ಲಿ ಹನುಮ ಧ್ವಜವನ್ನು ಇಳಿಸಿದ್ರೋ ಬಿ ಜೆ ಪಿಯ ಇಡೀ ನಾಯಕರ ಗುಂಪೆ ಅಲ್ಲಿ ಹೋಗಿ ಇಳಿತು.
ಬಿ ಜೆ ಪಿಯ ಎಲ್ಲ ಹಿರಿಯ ನಾಯಕರು ಮಂಡ್ಯದಲ್ಲಿ ಪ್ರತಿಭಟನೆ ಕೂತ್ಕೊಂಡ್ರು. ಇದು ರಾಜ್ಯಾದ್ಯಂತ ಅಲ್ಲ, ದೇಶಾದ್ಯಂತ ದೊಡ್ಡ ಸುದ್ದಿ ಮಾಡ್ತು. ಅದಾದ ನಂತರ ಮಂಡ್ಯದಲ್ಲಿ ಬಿ ಜೆ ಪಿ ಪರವಾದ ಅಲೆ ನಿಧಾನಕ್ಕೆ ಏಳ್ತಾ ಇದೆ ಅನ್ನೋದು ರಾಜಕೀಯ ವಿಶ್ಲೇಷಣೆಯಲ್ಲಿ ಕಾಣ್ತಾ ಇರುವಂಥದ್ದು. ಇದನ್ನು jds ಮತವಾಗಿ ಬಳಸ್ಕೊಳ್ಳೋದಕ್ಕೆ, ಮತವಾಗಿ ಕನ್ವರ್ಟ್ ಮಾಡ್ಕೊಳ್ಳೋದಕ್ಕೆ ಖಂಡಿತ ಅಲ್ಲಿ ಕಣಕ್ಕಿಳಿಯುತ್ತೆ. ಆದರೆ sumalatha ಅವರಿಗೆ ಏನು ಕೊಡ್ತಾರೆ? sumalatha ಅವ್ರನ್ನ ಬಿ ಜೆ ಪಿ ಹಾಗಾದರೆ ನೀವು ಸುಮ್ಮನಿರಿ ಅಂತ ಹೇಳ್ತಾ, ಈಗ ಮೋದಿ sumalatha ಅವರಿಗೆ ಏನಾದರೂ ಭರವಸೆ ಕೊಟ್ಟು ಒಂದು ಮಾತನ್ನು ಹೇಳಿದರೆ ಖಂಡಿತ sumalatha ಅವರು ಸುಮ್ಮನಾಗ್ಬೋದು. ಮೋದಿ ಅವರಿಂದ ಭರವಸೆ ಪಡ್ಕೊಂಡು mandya ಜನರ ಜೊತೆಗೆ ನಾನು ಇರ್ತೀನಿ, ಈ ಬಾರಿ ಬಿ ಜೆ ಪಿಗೆ ಮಂಡ್ಯದಲ್ಲಿ ಸಹಕಾರ ನೀಡಿ ಅಂತ ಹೇಳಬಹುದು. ಇಲ್ಲದಿದ್ದ ಪಕ್ಷದಲ್ಲಿ ಮಂಡ್ಯದಿಂದ sumalatha Congress ಬೆಂಬಲಿತ ಅಭ್ಯರ್ಥಿಯಾಗಿ ನಿಂತ್ಕೊಂಡ್ರೆ ಖಂಡಿತ ಈ ಬಾರಿ ಜಿದ್ದಾಜಿದ್ದಿನ ಪೈಪೋಟಿ ಇರೋದ್ರಲ್ಲಿ ಅನುಮಾನ ಇಲ್ಲ. ಆದರೆ sumalatha ಅವರು Congress ನಿಂದ ನಿಂತ್ಕೊಂಡಿದ್ದೆ ಆದರೆ mandya ಜನರಿಗೆ sumalatha ಅವ್ರ ಬಗ್ಗೆನೇ ಒಂದು ನಂಬಿಕೆ ಹೊರಟೋಗ್ಬಿಡ್ಬೋದು. ಇವರು ಸ್ವಾಭಿಮಾನಿಯಾಗಿ ನಾನು mandya ಜನರ ಮಾತನ್ನು ಕೇಳಿಕೊಂಡು ಬಿ ಜೆ ಪಿ ಪಕ್ಷದ ಜೊತೆ ನಿಂತ್ಕೋತೀನಿ ಅಂತ ಹೇಳ್ತಾರೆ. ಸ್ವಾಭಿಮಾನಿಯಾಗಿ ಪಕ್ಷೇತರರ ಗೆದ್ದು ಬಂದರು, ಈಗ Congress ಇಗೆ ಹೋಗ್ತೀನಿ ಅಂತ ಹೇಳ್ತಾರೆ. ಅಂದರೆ ಇವರಿಗೆ ತಾನು ಗೆಲ್ಲಬೇಕು, ಸಂಸದೆ ಆಗಬೇಕಷ್ಟೇ. mandya ಜನರಿಗೋಸ್ಕರ ಏನು ಇವ್ರು ಸಂಸದೆ ಆಗ್ತಾ ಇಲ್ಲ. mandya ಜನರಿಗೋಸ್ಕರ ಆಗೋದಾಗಿದ್ದರೆ ಪಕ್ಷೇತರ ಆಗಿ ನಿಂತ್ಕೊಂಡು ಆಗಲಿ ಅನ್ನುವಂಥ ಅಭಿಪ್ರಾಯ ವ್ಯಕ್ತ ಆಗಬಹುದು. ಹಾಗೆ ಮತ್ತೊಮ್ಮೆ ಪಕ್ಷೇತರರಾಗಿ ಕಣಕ್ಕಿಳಿಯೋಕೆ ಸುಮಲತಾನೇ ಧೈರ್ಯ ತೋರಿಸೋದು ಕಷ್ಟ ಇದೆ. ಈ ಬಾರಿ ಮಂಡ್ಯದಲ್ಲಿ ಆ ತರಹದ ಅಲೆ ಇಲ್ಲ. ambareesh ಆ ಒಂದು ವಿಧಿವಶರಾದಂಥ ಸಿಂಪತಿ ಇಲ್ಲ. ಜೊತೆಗೆ ಈಗ ಮತ್ತೊಮ್ಮೆ ದರ್ಶನ್ ಯಶ್ ಮತ್ತೆ ಪ್ರಚಾರಕ್ಕೆ ಇವ್ರ ಜೊತೆ ಬರೋದಿಲ್ಲ ಬಹುತೇಕ. ಹಾಗಾದರೆ sumalatha ಏನು ಮಾಡ್ತಾರೆ? ಅದಕ್ಕೇನೆ sumalatha ಅವರು ಈ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು, ನನಗೂ ಮಂಡ್ಯದಿಂದ ಮೊದಲ ಬಿ ಜೆ ಪಿ ಸಂಸದೆ ಆಗುವಂಥ ಆಸೆ ಇದೆ ಅಂತ. ಹಾಗಾದರೆ ಯಾರು ಕಣಕ್ಕಿಳಿತಾರೆ B J P J D S ಮೈತ್ರಿ ಅಭ್ಯರ್ಥಿಯಾಗಿ? Congress ನಿಂದ ಏನಾದರೂ sumalatha ಕಣಕ್ಕಿಳಿಬಹುದಾ? ಈ ಕುತೂಹಲವಂತೂ ಹಾಗೆ ಇದೆ. ಒಟ್ಟಾರೆ ಮಂಡ್ಯದಲ್ಲಿ ಒಮ್ಮೆ ಸಂಸದೆಯಾದವರಿಗೆ ಮತ್ತೊಮ್ಮೆ ಆಗೋ ಅವಕಾಶ ಇಲ್ವಾ ಅಂತ ಅನ್ನಿಸ್ತಾ ಇದೆ. ರಮ್ಯಾ ಕೂಡ ಇತ್ತೀಚೆಗೆ ಅಂದರೆ ಸಂಸದೆಯಾದವರು ಮಂಡ್ಯದಲ್ಲಿ ಉಪಚುನಾವಣೆ ಸಂಸದೆಯಾಗಿ ನಂತರ ಮತ್ತೆ ಧೈರ್ಯ ಮಾಡಲಿಲ್ಲ, ಅವರು ಮಂಡ್ಯದಿಂದನೇ ಕಳೆದೋಗ್ಬಿಟ್ರು, ವಿದೇಶಗಳಿಗೆ ಹೋದರು, ಅಲ್ಲಿ ಕೂಡ ಸಂಪರ್ಕಕ್ಕೆ ಸಿಗ್ತಾ ಇಲ್ಲ ಅನ್ನೋದಾಯಿತು. ಮತ್ತೆ ಚುನಾವಣೆಗೆ ನಿಲ್ಲೋದಿಲ್ಲ ಮಂಡ್ಯದಲ್ಲಿ ಅಂತ ರಮ್ಯಾ ಹೇಳಾಗಿದೆ. ಹಾಗಾದರೆ ಸಂಸದೆ sumalatha ಅವ್ರಿಗೂ ಕೂಡ ಇದೇ ಕೊನೆಯ ಅವಕಾಶನ ಮಂಡ್ಯದಲ್ಲಿ. mandya ಜನರು ಮತ್ತೆ ಯಾರನ್ನ ಬಯಸ್ತಾರೆ, ಯಾರನ್ನ ಗೆಲ್ಲಿಸ್ತಾರೆ? ಈ ಕುತೂಹಲ ಸದ್ಯಕ್ಕೆ ಎಲ್ಲರಲ್ಲೂ ಹೆಚ್ಚುತ್ತಾ ಇದೆ ಈ ಕೆರಗೋಡು ಪ್ರಕರಣದ ನಂತರ.